ಬಾವಾ ಹೆಂಗಿದದು ಊಟ ಇಷ್ಟ ಆಯ್ತಾ?
ಆ ಬೋ ಚೆನ್ನಾಗದೆ ಕಣ್ ಬಾಬಾ ಮಾತ್ರ.
ಬಿಡೋ, ಇಂಥ ಊಟ ಉಂಡೆ ಅದು ಎಷ್ಟು ದಿವಸ ಆಗಿತ್ತು. ಇವತ್ತು ಒಂದು ಮೂರು ಸೇರಕ್ಕೆ ಅನ್ನ ಉಣ್ಕೊಬಿಡ್ಬೇಕು ಅರ್ಥ ತುಂಬವ. ಏ ಊಟ ಮಾಡಿ ಊಟ ಮಾಡಿ, ಇನ್ನೂ ಇಪ್ಪತ್ತೈದು ಸೇರಕ್ಕೆ ಅನ್ನ ಹಂಗೆ ಇದೆ ಕಣ. ಹೋಗು ಚೂರು ಹಾಕ್ಕಾಕ್ಬೇಡಿ ಪಾಪ, ಇಷ್ಟೊಂದು ಖರ್ಚು ಮಾಡೋದೇ ನಾನು ಸಾವಂತ. ಉಣ್ಕೊಳ್ಳಿ ಉಣ್ಕೊಳ್ಳಿ.
ಅಯ್ಯೋ ಓಸಿ ಚಂದನಾಗಿದ್ದದ. ಅಯ್ಯೋ ಅದ ತಾನೇ ಓಸಿ ಚೆನ್ನಾಗಿ ಹಾಕಿ ಮಾಡಿದಾರ ಭಟ್ರು. ಹೊಂಟೋದ್ರ?
ಅಲ್ವಾ ಹೋದ್ರು ಅಡುಗೆ ಮಾಡಿ ಹೋದ್ರು. ನಾನು ಮಾಡಿಸಿದೆ ಒಂದು ಐವತ್ತು ಜನ ಅರವತ್ತು ಜನ ಬರ್ತಾರೆ ಅದಕ್ಕೆ ಅಚ್ಚುಕಟ್ಟಾಗಿ ಮಾಡಿಸಿದ್ರೆ ಬಿಡತ್ತವು ಯಾವ ಬರ್ನಿವಲ್ಲ ಊಟಕ್ಕೆ. ಆಕೆ ಉಣ್ಕೊಳ್ಳಿ ದಂಡ ಮಾಡೋದು ಬೇಡ.
ಅದಕ್ಕೆ ದಂಡ ಮಾಡಿರಿ, ಇದೊಳೆ ಸರಿ ಆಯ್ತಪ್ಪ. ದಂಡ ಮಾಡಕ್ಕಾಗದ ಉಣ್ಕೊಳಕಾಯ್ತದ ಹಾಕಿ. ಏನು ಒಸಿ ಮೃಷ್ಟಾನ ಭೋಜನ ಒಸಿ ಚೆನ್ನಾಗಿದ್ದದ, ಒಳ್ಳೆ ಚಂದಗನಾಗದೆ. ಹಾಕ್ಸ್ಕೊಳ್ಳಿ ಉಟ್ಪೆ ಏನಸಿ ಹಾಕ್ಸ್ಕೊಳ್ಳಿ. ಅಯ್ಯೋ ಇಲ್ಲ ಕಣಕ್ಕೆ, ಇತ್ತೀಚೆಗೆ ಊಟನೇ ಉಣ್ಣಕ್ಕಾಯ್ತಿರ ಕಣಕ್ಕೆ. ಏತ್ನೆ ಮಗ ಹಿಂಗೆ ಹೊಂಟೋದ ಅಂತ ಏತ್ನೆಗೆ ಉಣ್ಣಕ್ಕಾಯ್ತೀರ ನೋಡಿ. ಈಗ ಮೂರೇ ಮೂರು ಸತಿ ಕಿಸ್ಕೊಂಡಿರೋದು ಇಷ್ಟಿಷ್ಟ ಉಣ್ಣಕ್ಕೆ ಸೇರ್ತೇನೆ ಇಲ್ಲ. ನೀವು ನಾಲ್ಕು ನಾಲ್ಕು ಟ್ರಿಪ್ ಹಾಕೊಂಡು ಉಣ್ತಾ ಇದ್ದೀರಿ, ನನಗೆ ಮೂರನೇ ಟ್ರಿಪ್ಗೆ ಒಳಗೆ ಹೋಯ್ತಾ ಇಲ್ಲ. ಅಲ್ಲ ಸರಿ ಕಣಕ್ಕೆ, ನೀವು ಸರಿಯಾಗಿ ಹೇಳ್ತೀರಿ. ದಂಡ ಮಾಡಕ್ಕಾಗದ ಉಣ್ಕೊಳ್ರಕ್ಕೆ ಹಣ ಉಣ್ಕೊಳ್ಳಿ ಅಲ್ಲವ, ಇಕ್ಕಿಸ್ಕೊಂಡು ರೀ. ಅದಕ್ಕೆ ಉಂಡಿ ಹೆಚ್ಚಾಗಿ ಇನ್ನು ಮೂರು ದಿವ್ಸ ಅಡುಗೆ ಮಾಡಕ್ಕಿಲ್ಲ.
ಏ ನೀನು ಉಣ್ಣು, ನಾನು ಉಂಟವನಿ ಕಣ. ಇದು ಸೇರಿ ಐದನೇ ಟ್ರಿಪ್ ಆಯ್ತು ಕತ್ ನಂದು. ಬಿರ್ ಬಿರು ಉಣ್ಕೊ ಖಾಲಿ ಮಾಡ್ಬೇಕು. ಆ, ಉಣ್ಕೊಳ್ಳಿ ಉಣ್ಕೊಳ್ಳಿ, ಇನ್ನು ಮೂರ್ ನಾಲ್ಕು ದಿವಸ ಉಂಡೋರು ಆಯ್ತದೆ.
ಸೊಸೆ ಶ್ರೀಮಂತ ಸಸ್ರವ ಇಷ್ಟು ಜೋರಾಗಿ ನಾವು ಯಾರು ಮಾಡೋಕ್ಕಾಯ್ತಿಲ್ಲ ಬಿಡಿ. ಏನು ನಾನು ಸಾವಂತ ಬಂದಿದ್ದಕ್ಕೆ ಇಷ್ಟೆಲ್ಲ ಆಗಿದ್ದು. ಎಷ್ಟೇ ಆದ್ರೂ ನನ್ನ ಸೊಸೆ ಅಲ್ವಾ, ನಾನು ಮಾಡ್ಬೇಕಾದ ಕರ್ತವ್ಯ ಮಾಡ್ತೀನಿ. ನನ್ನ ಸೊಸೆಗೆ ಮಾಡೋಕ್ಕೆ ನನಗೆ ಗೊತ್ತಿಲ್ವಾ? ಯಾರ ಕೈಲಿ ಹೇಳ್ಸ್ಕೋಬೇಕು ನಾನು? ಊಟ ಮಾಡಿ ಊಟ ಮಾಡಿ, ಚೂರು ವೇಸ್ಟ್ ಮಾಡಬಾರ್ದು. ಊಟವ ದಂಡ ಮಾಡೋದು ನಂಗೆ ಆಯ್ಕಿಲ್ಲ ಮೇಲೆ.
ಅದಕ್ಕೆ ಸೊಸಿಲ ಉಂಡ್ಲ? ಅಯ್ಯೋ ಅವಳುವೆ ಊಟ ಬಿಟ್ಟಳೆ. ಐದೇ ಟ್ರಿಪ್ ಇಕ್ಕಿಸ್ಕೊಂಡ್ಲು ಸಾಕು ಕಣ, ಆಯ್ತಲ್ಲ ಉಣ್ಣಕ್ಕಾಯ್ತಿರ ಅಂದ್ಲು. ಆಮೇಲೆ ಬೇಕಾದ್ರೆ ಉಣ್ತೀನಿ ಅಂದ್ಬಿಟ್ಟು ಉಂಡ್ರು ಮನೆ ಕತ್ತೀನಿ ಅಂದ್ಬಿಟ್ಟು ಓದ್ಲು ಕಣಕ್ಕೆ. ಊಟ ಮಾಡೋದಕ್ಕೆ ಊಟ ಮಾಡಿ ಚಂದ ಉಣ್ಕೊಬಿಡಿ ಅತ್ತಾಗೆ. ಊಟ ಮಾತ್ರ ಘನವಾಗಿತ್ತು ಮಾತ್ರ. ಅಲ್ಲ ನಮ್ಮ ಮೂರು ಜನಕ್ಕೆ ಉಣ್ಣೋದ್ರು ಇಷ್ಟ ಇಲ್ಲ. ಹಾಕಿ ಇನ್ನೊಂದೊಂದು ಎರಡು ಟ್ರಿಪ್ ಇಕ್ಕಿಸ್ಕೊ ಉಣ್ಣಿವ್ರಪ್ಪ. ಆಗಿತ್ತು ಮಾತ್ರ ಅಲ್ವಾ ಊಟ. ಅಯ್ಯೋ ಏನು ಮಾಡಿರಿ ಮೊದ್ಲಂಗೆ ಊಟ ಸೇರಕ್ಕೆ. ಅಯ್ಯೋ ಹತ್ತತ್ತು ಮುದ್ದೆ ಇಟ್ಟು ಉಂಟಿದೆ. ಈಗ ಯಾಕೆ ಉಣ್ಣಕ್ಕೆ ಹಾಕಿರಕನಕ್ಕೆ ಒಂದು ಆರು ಮುದ್ದೆ ಬಂದೀನಿ ಈಗ. ಆ ಪಾಟಿ ಅಷ್ಟು ಚೆನ್ನಾಗಿ ಉಂಟಿದಳು, ಊಟವೇ ಸೇರ್ತಾ ಇಲ್ಲ. ಏನು ಮಾಡಿರಿ ಯತ್ನೆ ಅಲ್ವಾ ಅದಕ್ಕೆ. ಇನ್ನೇನಣ್ಣ ಚೆನ್ನಾಗಿದೆಯಣ್ಣ? ಅಯ್ಯೋ ನಿಮ್ಮ ಜೋಡಿ ನೋಡಕ್ಕೆ ಭಾಳ ಖುಷಿ ಆಯ್ತದೆ ಕಣಣ್ಣ. ಹಿಂಗೆ ಒತ್ತೊತ್ತಿ ಕೂತ್ಕೊಂಡ್ರೆ ನೋಡೋದೇ ಒಂದು ಚಂದ.
ನಿಜ ನಿಜ ಮಾತ್ರ ನಿಮ್ಮ ಜೋಡಿನೇ ಜೋಡಿ ಕಣ ಸವಂತ.
ಏನಾರ ಅಲ್ಲಿ ನೀವು ಸಾವ್ ಸಾವಂತರು ಮಾತ್ರ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು ನೋಡಿದ್ರೆ ಬಹಳ ಖುಷಿ ಆಯ್ತದೆ. ಎಲ್ಲೂ ಈ ತರ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು ಅಂತೂ ನೋಡಿಲ್ಲ. ನಿಮ್ನೆ ಭೂಮಿ ಮೇಲೆ ಹುಡುಕಿದ್ರೆ ನೀವಿಬ್ರೇ ನೋಡು ಸಿಗೋದು.
ಬಾವಾ ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಹೇಳ್ ಬಾವ ಅದೇನು?
ಓ ಬಾಬಾ, ಅವರಿಬ್ಬರು ಭಾಳ ಪ್ರಾಣಕ್ಕಿಂತ ಪ್ರಾಣ ಕೊಟ್ಟು ಪ್ರೀತಿಸ್ತಿದ್ರು ಸರಿಯಾ? ಏನೋ ನಾನು ಮದುವೆ ಮಾಡ್ಕೊಬಿಟ್ಟೆ. ಮಾಡ್ಕೊಂಡಾದ್ಮೇಲೆ ಅವ್ರ ಪ್ರೀತಿ ಗೀಸೆ ಗೊತ್ತಾಯ್ತು. ಪ್ರೀತಿ ಮಾಡೋರು ತೊಂದರೆ ಕೊಡಬಾರ್ದಲ್ಲ, ನಿಮಗೆ ಗೊತ್ತಲ್ಲ.
ಉಂಕರಿ ಹೇಳ್ ಬಾವ, ಉಂಕರಿ ಎಲ್ಲ ನಮ್ಗೆ ಅರ್ಥ ಆಯ್ತಿಲ್ವಾ?
ಹಾಗೆ ಜನ ಸಾವಿರ ಮಾತಾಡ್ಬೋದು, ಆದರೆ ನನ್ನ ಹೆಂಡ್ತಿ ನನ್ನ ಸಾವುತ ಬಂತವಿಂದ ಅವಳ ಮಕ್ಕಳಲ್ಲಿ ನಗ ನೋಡೇ ಒಂದು ಖುಷಿ ನನಗೆ. ಹೆಂಗೋ ಅವ್ಳು ಚೆನ್ನಾಗಿರಲಿ ಅಷ್ಟೇ ನಾನು ಖುಷಿ ಪಡೋದು. ಇನ್ನೇನು ಬಾಬಾ, ಇನ್ನೇನು ಬೇಕು ಬಾಬಾ ನನಗೆ?
ಬಿಡು ಮಾರೇ, ಇನ್ನೇ ನೀವು ಒಳ್ಳೆ ಸಾವಂತ ಇನ್ನೆಲ್ಲಿ ಸಿಕ್ಕನು.
ಅಯ್ಯೋ ಕಣ್ ದೃಷ್ಟಿ ಆಯ್ತದೆ ಕಣಣ್ಣ. ನಿಮ್ಮ ಜೋಡಿ ನೋಡಿದ್ರೆ ಭಾಳ ದೃಷ್ಟಿ ಆಯ್ತದೆ ನನಗೆ. ಯಾಕನಕ್ಕೆ ಮೊದಲೇ ಓಡಕ್ಕಾಯ್ತಿಲ್ವಾ, ಮದ್ವೆ ಆದ್ಮೇಲೆ ಯಾಕೆ ಕೊಡೋದ್ರಿ? ನಮ್ಮ ಅವ್ವನ ನಮ್ಮ ಅಪ್ಪನ ಕೇಳಲಿಲ್ಲ ಕಣಕ್ಕೆ, ನಾನು ಹೇಳ್ದೆ ಇವನ್ನೇ ಭಾಳ ಇಷ್ಟಪಡ್ತೇನೆ ನಾನು ಅಂತ. ಇವ್ರ ಮನೆ ಜಾಸ್ತಿ ಆಸ್ತಿ ಬದುಕಟ್ಟವೆ ಅಂದ್ಬಿಟ್ಟು ಒಪ್ಪಿಸ್ಬಿಟ್ಟು ಮದುವೆ ಮಾಡಿದ್ರು. ಭಾಳ ಇಷ್ಟಪಟ್ಟಿದ್ದೆ ಇವ್ರನ್ನೇ ಮೊದಲೇ, ನಮ್ಮಗಾಯ್ತು.
ನಾನು ಅಯ್ಯೋ ಆ ಕತೆ ಯಾಕೆ ಹೇಳಿರಿ? ನಾನು ಎತ್ತೆ ಒಂದ್ ದಿವ್ಸ ನಾನು ಬಿಡುಟ್ಟಿರ್ತಿದ್ದಿಲ್ಲ. ಏನ್ ಮಾಡೋದು, ಗ್ರಹಗತಿಯಿಂದ ಇಷ್ಟು ವರ್ಷ ದೂರಕ್ಕಿದ್ದಂಗ ಆಯ್ತು.
ಮೇಲಾರು ಚೆನ್ನಾಗಿರೋಣ, ಚೆನ್ನಾಗಿರು.
ಇನ್ಮೇಲೆ ಬಿಡವ, ಇನ್ಮೇಲೆ ಚೆನ್ನಾಗಿರ್ತೀವಿ ಕಣ. ಯಾರೇ ನೋಡ್ಬಿಟ್ಟು ಒಂದ್ ಮದ್ವೆಗಿದ್ರೆ ಹಾಕಾಯ್ತಿಲ್ವಾ?
ಅಯ್ಯೋ ಯಾವ ಮದುವೆ ಬೇರೆ ಏನು ಮಾಡಕ್ಕೆ ಈ ವಯಸ್ಸಲ್ಲ ಹಾಕಿ. ಅಯ್ಯೋ ಏನೋ ನನ್ನ ಮಗ ಸೊಸೆ ನೋಡ್ಕೊಂಡು ಹೆಂಗ ಕಾಳ ಕಳ್ಕೊಂಡು ಹೋಯ್ತೀನಿ, ಬತ್ತೀನಿ ಆಗಾಗ. ಇರೋ ಹೋಗಿವಂತೆ, ಏನು ಹೋಗಕ್ಕೆ ಆತ್ರ ಮಾಡಿ ಏ ಇರು ಹೋಗಿವಂತೆ. ಅಯ್ಯೋ ಇಲ್ಲಕ್ಕ ಸುಮ್ಕಿರೋ ಸಾವತ, ನಿನ್ಗೇನು ಗೊತ್ತಾಗಕ್ಕಿಲ್ಲ. ಇಲ್ಲಿದ್ರು ಸರ್ ಬರೋಕಿಲ್ಲ, ನನಗೆ ಕೆಲಸ ಇದೆ, ನಾನು ಬರಬೇಕು ಬರಬೇಕು ಹೋಗ್ಬೇಕು, ವಿಶ್ವಾಸ ಇರತ್ತಕ್ಕೆ. ಇನ್ನೇನು ಇನ್ನೇನು ಬಾಬಾ?
ಲೆಕ್ಕ ಅಲ್ವಾ ಮರೆಯ? ಮಾನಿಷ್ಟ್ರು ಮಾನಿಷ್ಟ್ರು.
ಏನಾರೇ ಅನ್ಕಣ, ನೀನು ಹಿಂಗಂತಳಲ್ಲ ಅನ್ಬೇಡ. ನಾವು ಮಾತ್ರ ಮಾನ ಮರೋದಿ ಕಳ್ಕೊಂಡು ಬದುಕಿ ಬಾಳಾಟ ಮಾಡಿರೋಲ್ಲ ಕಣ. ಇಲ್ಲಿ ತನಕನೂ ಕಣಣ ಒಬ್ರ ಕೈಲಿ ಒಂದು ಬೆಟ್ಟ ಬಗ್ಗಿಸ್ಕೊಳ್ದಂಗೆ ಬಾಳಾಟ ಮಾಡ್ಕೊ ಹೋಯ್ತಾವಿ ಕಣಣ.
ಏ ನನಗೆ ಗೊತ್ತಿಲ್ವಾ, ನನಗೆ ಗೊತ್ತಿಲ್ವಾ ಹೇಳು ಅಂತ. ಮಾನಿಷ್ಟ್ರು ಮರ್ಯಾದಷ್ಟ್ರು ಅನ್ನೋದೆಲ್ಲ ಗೊತ್ತು ಕಣವ ನನಗೂ. ನನಗೆ ಹೇಳ್ಕೊಡ್ಬೇಕಾ? ಏ ಮಕ ನೋಡ್ದಷ್ಟ ಪತ್ತೆ ಮಾಡ್ತೀನಿ ಅಂತೀನಿ.
ಒಂದು ನೀನು ಭಾಳ ಸುಮಾರು ವರ್ಷ ಆಗಿತ್ತಲ್ಲ ಅಲ್ವಣ?
ಎಲ್ಲಿ ಇವಳ ಇವನ್ ಮದುವೆ ಆದಮೇಲೆ ಒಂದು ತಿಂಗಳಿಗೆ ಇವಳನ್ನ ಕರ್ಕೊಂಡು ಹೊಂಟೋಗಿದೆ. ಹೋಗಿ ಒಂದು ಎಂಟು ತಿಂಗಳು ಜೊತೆಲಿದ್ದು. ಅದೇ ಈಗ ನನ್ನ ಮಗನಿಗೆ ಒಂದು ಆರು ತಿಂಗಳು ಬ ಬಸ್ರಿಲೆ ಒಂದು ಆರು ತಿಂಗಳಾಗಿತ್ತಾ
ಹ್ಞೂ ಆರು ತಿಂಗಳು ಆಗಿತ್ತು ಆಗ, ಐದು ತಿಂಗಳು ಆರು ತಿಂಗಳು ಆಗಿತ್ತು.
ಕರ್ಕ ಬಂದೆ. ಕರ್ಕ ಬಂದು ಇಲ್ಲಿ ಬಿಟ್ಬಿಟ್ಟು ಆಮೇಲೆ ಹೋದೆ. ಅಷ್ಟಾಯಿತು. ಅದಾದಮೇಲೆ ಮಧ್ಯದಲ್ಲಿ ಒಂದು ಸತಿ ಬಂದಿದೆ, ಈಗ ಒಂದು ಒಂದು ಹತ್ತು ವರ್ಷ ಬಂದಿದೆ ಕಣ. ಈಗ ಬಂದೆ ಯಾಕೋ ಕಣೆ ಕನ್ಸಲ್ಲಿ ಕಣ್ಣಲ್ಲಿ ಕಟ್ತಾಗೆ ಇದ್ಬಿಟ್ರೆ ನಾನು ಹೋಗಲೇ ಬೇಡದು ಹೊತ್ತಾಗೆ ಅನ್ಕೊಂಡು ಸುಮ್ಮನಿದ್ದೆ. ಏನು ಮಾಡಿ ಅಲ್ಲ ಕನ್ಸಂತ ನಾನು ಬರ್ಬೇಡ ಹೋಗ್ಬೇಡ ಅಂದಿದ್ದಾನ. ಇದೊಳ್ಳೆ ಸರಿ ಆಯ್ತಲ್ಲ, ಬಾ ನೀನು, ನಿನ್ನ ಇಷ್ಟ ಬಂದಾಗ ಬಾ, ಇಷ್ಟ ಇದ್ದಾಗ ಹೋಗು. ನಿನ್ನ ನಾವೇನು ಬೇರೆನು ಅಂತ ನಾವೇನು ಕೇವಲವಾಗಿ ನೋಡ್ತಾ ಇದ್ದಾವ ಹೇಳು? ನೀನೊಳ್ಳೆ ಸರಿ ಬಿಡು. ನಮಗೆ ಮಾನ ಮರ್ಯಾದೆ ಮುಖ್ಯ ಸರಿಯಾ? ಯಾರು ಏನಾರು ಮಾತಾಡ್ಕೊಳ್ಳಿ, ಅದ್ರ ಬಗ್ಗೆ ನಾವು ತಲೆಗೆಡ್ಸ್ಕೊಳಕ್ಕಿಲ್ಲ. ನಮ್ಮದೇನು ನಮಗೆ ಬೇಕಾಗಿರೋದು ಮಾನ ಮರ್ಯಾದೆ ಬಹಳ ಮುಖ್ಯ ಅಷ್ಟೇ. ಮಾನಿಷ್ಟ್ರು ಊರೊಳಗೆ ಇವತ್ತು ಮಾನಿಷ್ಟ್ರು ಅಂದ್ರೆ ನಮ್ಮ ಮನೆ ತೋರಿಸ್ತಾರೆ. ಇನ್ನೇನು ಇನ್ನೇನು ಅಂತ ನನಗೆ ಗೊತ್ತಿಲ್ವಾ? ನೀನು ಹೇಳ್ಬೇಕಾದ್ನ.
ಏನೋ ಆಗಾಗ ಬಂದು ಹೋಗಿ ಪಾಪ ಯಾವಾಗ ನೀವು ಬಂದಿದ್ಕೆ ನನ್ನ ಮಗ ಶ್ರೀಮಂತ ಶಾಸ್ತ್ರ ಮಾಡಿದ್ರೆ ಹೆಚ್ಚುಕಟ್ಟಾಗಿ ಇರಿ ಎರ್ಗೆ ಗಂಟ ನೋಡ್ಕೊ ಹೋಗಿವ್ರಿ.
ಬರ್ತೀನಿ ಬರ್ತೀನಿ ಒಂದು ವಾರ ಹದಿನೈದು ದಿವಸ ಕಳೀಲಿ, ಎಲ್ಲೋ ಒಂದು ಚೂರು ಕೆಲಸ ಅದೇ. ಈಗ ನನ್ನ ಮೊಮ್ಮಗಿಗೆ ಹುಟ್ಟದ್ದು ಮಗಿಗೆ ಏನಾರು ಅಷ್ಟೋ ಇಷ್ಟೋ ನಾವು ಮಾಡ್ಬೇಕಲ್ವಾ?
ಮಾಡ್ಬೇಕತ್ತೆ, ಏನಾದ್ರು ತರಬೇಕು ಮಗಿಗೆ.
ಹೊಸ ಸಿದ್ದೆ ಮಗಿ ಒಂಚೂರ ಅದು ಇದು ಅಂತ ವ್ಯವಸ್ಥೆ ಮಾಡ್ಕೊಂಡು ಬರ್ತೀನಿ.
ಹೆಂಗೋ ಕನ್ನಡ, ಆಗಾಗ ಬಂದು ಹೋಗು ನೀನು. ನೀನು ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡಣ. ನಾವು ಮಾನ ಮರುವದಿಗೆ ನಾವು ತಲೆ ತಗ್ಸೋರು, ನಿನಗೆ ಗೊತ್ತಲ್ಲ.
ಗೊತ್ತು ಬಿಡವ ನಾವೆಷ್ಟು ಮಾನಿಷ್ಟ್ರು ಅಂತ, ನಮ್ಮ ಮಾತ್ರ ಅಲ್ಲ ಎಲ್ಲ ಜನಗಳಿಗೂ ಗೊತ್ತು ನಾವು ಮಾನಿಷ್ಟ್ರು ಅಂತ. ಅದ್ರಲ್ಲಿ ಏನೋ ಅನ್ಮಾನ. ಹಾಂ
ನಿಜ ನಿನ್ನ ಮಾತು ಕನ್ನಡ, ನೂರಕ್ಕೆ ನೂರು ಸತ್ಯ.
ಆಗಾಗ ಬರೋದು ಮರಿ ಬಿಡಕನ್ಸ ಅಂತ. ಹಾಂ ಬರ್ತೀನಿ. ಅಯ್ಯೋ ಇನ್ನು ನನ್ನ ಮೊಮ್ಮಗ ಹುಟ್ಟಿದ ಮೇಲೆ ನೋಡಕ್ಕೆ ಬರ್ಬೇಡ, ಬರ್ತೀನಿ ಕ ಸುಮ್ಕಿರೋ, ನಿನ್ನೇನು ತಲೆಗೆಡ್ಸ್ಕೊಬೇಡ. ಅಂದಾಗ ಒಂದಿಷ್ಟು ಹಂಗೆ ಬರ್ಬೇಡ, ಹೊಸಿ ಕೈಲಿ ಕಾಸು ಇಟ್ಕೊಂಬ. ಅಲ್ಲ ಕಣೋ ನೋಡಕ್ಕೆ ಏನು ದೊಡ್ಡ ಮನ್ಸನ್ನ ಕಾಣ್ತೀಯೇ, ಆಸ್ತಿ ಬದುಕಟ್ಟವೆ ಹೊಸಿ ಯಾರ ಬಗ್ಗೆ ರಂಬ ಮಾಡೋದು ನೀನು? ಆಯ್ಕಿಲ್ಲ ನೀನು ಮಾಡಕ್ಕೆ ಎಲ್ಲದದು ಎಲ್ಲದದು ಹೇಳಿ ನೀನೇ.
ಈ ನನ್ನ ಮಗ ಹಿಂಗೆ ದೇಶ ಬಿಟ್ಟು ಹೋಯ್ತಾನೆ, ಇನ್ನು ಇವಳು ಇಲ್ಲಿ ಮನೆ ಭಾಗ ಮಾಡೋದೇ ಆಯ್ತದೆ, ಅಲ್ಲಿ ಏನು ಆರಂಭ ಮಾಡವ ಹೇಳಿ ಮತ್ತೆ. ಒಂದು ಕೈಲಿ ನಾನು ಏನಂತ ಮಾಡೋಣಪ್ಪ, ಏನಾದ್ರು ಮಗನ ಬುದ್ಧಿ ಹೇಳ್ಕೊಂಡು ಇರ್ಸ್ಕೋಬೇಕು. ನೀನು ಅದ್ರಸಿ ಏನೋ ನಿನ್ಗೆ ಹುಟ್ಟಿಲ್ಲ ಅಂದ್ಬಿಟ್ಟು. ಆ ನೀನು ಸರಿಯಾಗಿ ಹೇಳ್ತಿದ್ದೀ ಕದ್ಬಿಡು. ಕೇಳು ಅವಳನ್ನ ಒಂದ್ ದಿವಸ ಅಂದಿದ್ದಾನೆ ಕೇಳು, ಗೊತ್ತಿಲ್ಲ ಕೂತಾಳಲ್ಲ ಏನಾರು ಅಂದಿದ್ದಾನಲ್ಲ ನಾನು ನನ್ನ ಮಗ ಅಲ್ಲ ಗಿಗಲ್ಲ ಅಂತ ನಾನು ಏನಾದ್ರು ನಿನ್ಗೆ ಅಂದಿದ್ದಾನ? ನಾನು ನಾನು ಎಲ್ಲನೂ ಸೋರ್ಸ್ಕೊಂಡು ಹೋಯ್ತೆ ಅಲ್ವಾ, ಇದನ್ನ ಹಿಂಗೆ ಅಂದ್ಬಿಟ್ಟೆ ನೀನು. ಅದಕ್ಕೆ ಕೇಳಿದೆ ಏನೋ ಅವನು ಆರಾರು ತಿಂಗಳಿಗೂ ದೇಶ ಬಿಟ್ಟು ದೇಶ ಬಿಟ್ಟು ಹೋಯ್ತಾ ಇರ್ತಾನಲ್ಲ, ಏನು ಸಮಾಚಾರ, ಏನಾದ್ರು ನೀನೇನಾದ್ರು ಅನ್ಬಿಂದಿದ್ಯಾ ಅಂತ. ಅಯ್ಯೋ ನನ್ಕಲ್ಲ ಸೊಸಿಲ ಇವ್ನು ಕೂಡ ಜಾವ್ರ ಜೊತೆ ಹೊಟ್ಟೋಗಿದ್ದಲ್ಲ ನಿನ್ ಸೊಸೆ. ಹಾಂ ಗೊತ್ತಾಯ್ತು ಗೊತ್ತಾಯ್ತು, ಅವಳ ಸುದ್ದಿ ಎಲ್ಲ ಗೊತ್ತಾಯ್ತು ಕಂತೆ. ಆ ವಿಷಯಕ್ಕೆ ಬಡ್ಡೆ ಆತದು ಹಂಗೆ ಹೋಗದೆ, ಅದಕ್ಕೆ ಏನು ಗೊತ್ತು ಬರ್ಲಿ ನಾನು ಹೇಳ್ತೀನಿ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬಾರ್ದು ಕಂತೆ, ಸುಮ್ಕಿರಪ್ಪ ಅಂತ ನಾನು ಹೇಳ್ತೀನಿ. ಬಿಡು.
ಹ್ಞೂ ಕಣಣ್ಣ, ಅಯ್ಯೋ ಏನೋ ಗೊತ್ತೋ ಗೊತ್ತಿಲ್ದನೆ ಅಣ್ಣ, ಏನೋ ತಪ್ಪು ಮಾಡಬೇಡ್ದಾಗಿತ್ತು ಮಾಡ್ಬಿಟ್ಟವಳೆ. ತಪ್ಪು ಅನ್ನೋಕ್ಕೂ ಆಯ್ಕಿಲ್ಲ, ಅವರಿಬ್ರು ಪ್ರೀತಿ ಮಾಡ್ತಿದ್ರು ಅಣ್ಣ. ಸರಿ ಅಣ್ಣ, ನಿನಗೆ ಗೊತ್ತು, ದಯವಿಟ್ಟು ಅದೇನು ನಿನ್ನ ಮಗನ ಕುಣ್ಸಿ ಇನ್ನೊಂದ್ಸತಿ ಬಂದಾಗ ಸಿಕ್ಕಿದ್ರೆ ಕುಣ್ಸಿ ಹೇಳಣ್ಣ, ಗಂಡು ಇರ್ತೀವಿ ಹೆಂಗೋ ಅಚ್ಚುಕಟ್ಟಾಗಿರ್ಲಿ. ಈಗ ಇಲ್ವಾ ನಮ್ಮ ಅಣ್ಣನೇ ಇಲ್ವಾ? ಹಾಂ, ಎಲ್ಲನೂ ಹೊಂದಾಣಿಕೆ ಮಾಡ್ಕೊಂಡು ಹೋಯ್ತಲ್ವಾ ಹೇಳೋಣ ನೀನೇ, ಹಂಗಿರ್ಬೇಕು ತಾನೇ.
ಅಯ್ಯೋ ಎಲ್ರಿಗೂ ಬಂದದ ತಲೆ, ಸುಮ್ಮನಿರವ. ಆ ಬಡ್ಡೆ ತಕ್ಕ ಏನು ಗೊತ್ತು, ಏನೋ ಗೊತ್ತಿಲ್ದಾನೆ ಮಾತಾಡ್ತವೆ, ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ್ದು ತಾಯಿ. ಸುಮ್ಕಿರೋ ಅವನೇ ಸರಿ ಆಯ್ತಾನೆ. ಈಗ ಒಂದು ಮಗ ಆದರೆ ಅವನಿಗೆ ಆಸೆ ಬರ್ತದೆ, ಅವನೇ ಬರ್ತಾನೆ, ಸುಮ್ಮನಿರು ತಲೆಗೆಡ್ಸ್ಕೊಬೇಡ.
ಅಷ್ಟೇ ಕಣಣ್ಣ, ಇನ್ನೇನು ಮಾಡೋಕ್ಕಾಗಿಲ್ಲ. ಅವನ ಹಣೆ ಬರ್ದಲ್ಲಿ ಇವಳ ಹಣೆ ಬರ್ದಲ್ಲಿ ಏನೇನು ಬರ್ದಿರೋದು ಯಾರು ಗೊತ್ತು. ನಾವು ಅಣ್ಣ ಮಾನ ಮರೋದಿ ಹಂಚ್ಕೊಂಡು ಬಾಟ ಮಾಡ್ಕೊಂಡು ನಾವು ಇಲ್ಲಿ ತನ್ಕೊಂಡು ಮಾನ ಮರೋದಿ ಕಳ್ಕೊಂಡಿಲ್ಲ ಅಣ್ಣ, ಹಂಗೆ ಬತ್ತಾ ಕುಂತೀವಿ. ಏನು ಮಾಡಿರಿ ನೋಡದ ಭಗವಂತ ಹೆಂಗೆ ಮಾಡ್ತಾನೆ ಹಂಗೆ ಆಲಿ.
ಅಯ್ಯೋ ಸರಿ ತಡ್ರಪ್ಪ, ಯಾಕೋ ಹೊಟ್ಟೆ ಗುಡ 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 ಅಂತದೆ, ಒಂಚೂರ ಹಿತ್ಲ ಕಡೆಗೆ ಹೊರ್ಟು ಬರ್ತೀನಿ.
ಆ ಹೋಗಿ ಹೋಗಿ.
ನನಗೂ ಯಾಕೋ ಇತ್ಲ ಕಡೆಗೆ ಹೋಗಂಗಾಯ್ತದಲ್ಲ, ಅದಕ್ಕೆ ನೀರು ತಕ ಬನ್ನಿ.
ಹ್ಮ್. ಓಹ್, ಯಾಕಕ್ಕ ನನಗೂ ಇತ್ಲ ಕಡೆಗೆ ಹೋಗಂಗೈತದೆ ಕಣೋ. ಏ ನೀರ್ ತಗೋ ಹಿಂದಿಕ್ಕೆ.
ಓಹ್ ಮಗ, ಯಾಕೋ ನನಗೂ ಹಿತ್ಲ ಕಡೆಗೆ ಹೋಗಂಗಾಯ್ತದೆ, ಒಂಚೂರಿಗೆ ನೀರು ತಗೊಬಂದು ಬಿಡ್ಬಿಡವ.
ಅಣ್ಣ ಇರು ಇರು ಇರು, ನನಗೂ ಇತ್ಲ ಕಡೆಗೆ ಹೋಗಂಗಾಯ್ತದೆ.
ಯಾಕವ? ಮಗ ಮಗ ಅಯ್ಯೋ ನೀನು ಹಿತ್ಲ ಕಡೆಗೆ ಹೋಗ ನೀರು ಕೊಡ ನಾನು. ಅಯ್ಯಪ್ಪ ಅರ್ಜೆಂಟ್ ಆಯ್ತದಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.